ನಿಮ್ಮ ಒಪಿನಿಯನು
ಅಲ್ಲ ಸ್ವಾಮಿ, ನನ್ನ ಪ್ರಾಬ್ಲಮ್ ಆಗಿತ್ತು. 500 ರೂಪಾಯಿ ಕೊಡ ಹೇಳ್ತೀನಿ.
ಬರ್ತೀರಾ? ಸರಿ, ಬಾಯ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ನಿಮ್ಗೆ ಗಾಡಿ ರೆಡಿ ಮಾಡಿರೋದು ಹೆಂಗ್ ಇಷ್ಟ ಆಯ್ತೋ ಇಷ್ಟ ಇಲ್ವೋ ಅದ್ ಹೇಳಿ ಅಂತಿರೋದು. ಓ,
ಕಸ್ಟಮರ್
ಯೂಟ್ಯೂಬ್ ಮಾಡ್ತೀಯ ತಾನೆ? ಯಾಕೆ ನಾಚ್ಕೊಬೇಕು ಮತ್ತೆ ಯೂಟ್ಯೂಬ್ ಮಾಡಾದ್ಮೇಲೆ?
ನಾಚ್ಕೊಂಡೆ ಈ ತರ ಕಸ್ಟಮರ್ ಸಿಕ್ಕಿದ್ರೆ ಎಂತ ಮಾರಾಯ ನೀನು?
ಎಂತ ಇಲ್ಲ, ಕೇಳ್ತಾ ಇರ್ಬೇಕು.
ಎಂತ ಉಂಟು ಮಾರಾಯ, ಎಂತ ಇಲ್ಲ ಅಂದ್ರೆ ಎಲ್ಲ ಬಕ್ಷೋದಿನೇ ಮಾಡಕ್ ಬರ್ತಾರೆ ಕಸ್ಟಮರ್. ಇಲ್ಲಿ ಬಕ್ಷೋದಿ ಮಾಡಿದಾಗ ಏನಾಗುತ್ತೆ, ಇಲ್ಲ ಮೈಂಡ್ ಇರೋ ಮೈಂಡ್ನು ಮೂಡ್ ಅಪ್ಸೆಟ್ ಆಗುತ್ತೆ.
ಹಾಳಾಗು. ಹ್ಮ್.
ಇಲ್ಲಿ ಮಾಡೋ ವೈರಿಂಗ್ ಅಲ್ಲಿ ಅಂತರ್ ಎಲ್ಲಿ ತಲೆ ತಿಂದ್ರೆ ಇರೋ ತಲೆನೋವು ಜಾಸ್ತಿ ಆಗುತ್ತೆ.
ಹಾ,
ಆಮೇಲೆ ಅನಾಸಿನ್ ತಂಬೇಕಾಗತ್ತೆ, ಇಲ್ಲ ಡೋಲೋ 650 ತಗೊಂಡು ಮನಿಕೊಂಬೇಕಾಗತ್ತೆ ಅಷ್ಟೇ ಮಾಡ್ತೀವಿ.
ನೀನ್ ಕೇಳ್ತಾ ಇರ್ಬೇಕು ಅವಾಗ ಅವಾಗ ಎಲ್ಲಾರ್ಗು ನೆನ್ಸ್ಬಿಟ್ಟು. ಇವಾಗ ಅಣ್ಣನೂ ಹೇಳ್ತದೆ ಅಲ್ಲ ಅಣ್ಣ, ಹೇಳ್ತೆ ಅಣ್ಣ?
ಹ್ಮ್, ಹೇಳ್ತೇನೆ ನಾನು.
ಹಾ, ನೋಡ್ದಾ, ನೀನ್ ವಿಡಿಯೋ ಮಾಡಕ್ಕೆ ನಾಚ್ಕೊಂಡ್ರೆ ಎಲ್ಲ ನೋಡ್ತವೆ.
ಅದು ಕರೆಕ್ಟೇ ಗುರು.
ಹ್ಮ್.
ಜೀವನದಲ್ಲಿ ಜಿಗುಪ್ಸೆ ಆಗ್ಬಿಟ್ಟೈತೆ ಮನ್ಸಿಗೆ.
ಯಾಕೆ?
ಇಂಥ ಕಸ್ಟಮರ್ಗಳು ರೋದ್ರಿಂದ ಕಸ್ಟಮರ್ ರಿವ್ಯೂ ಕೊಡ್ರಿ ಅಂದ್ರೆ 500 ರೂಪಾಯಿ ದುಡ್ಡು ಕೊಡು ಅಂತ.
ಹ್ಮ್.
ಇಂಥ ಕಸ್ಟಮರ್ ಇಟ್ಕೊಂಡು ಏನ್ ರಿವ್ಯೂ ಮಾಡ್ತೀಯ?
ಏಕೆ? ನೀನ್ ಕೇಳ್ಬೇಕಣಪ್ಪ ಕರೆಕ್ಟಾಗಿ, ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ.
ಏನ್ ಕೇಳೋದು ಇಲ್ಲ, ಕೇಳುವುದಕ್ಕೂ ಹೇಳುವುದಕ್ಕೂ ಸಮ
ಒಂದ್ ಕೆಲ್ಸ ಮಾಡು, ಇನ್ಮೇಲೆ ಹಿಂಗ್ ಇಟ್ಕೊಂಡಿರ್ತೀಯಲ್ಲ, ಅವ್ರಿಗೇನು ಹೇಳಲೇ ಬೇಡ. ನೀನ್ ಸುಮ್ನೆ ನೀನ್ ಮಾತಾಡಂಗ್ ಹೋಗ್ಬಿಡು, ಹಿಂಗ್ ಕ್ಯಾಮ್ರಾ ಇಟ್ಕೊಂಡು ಹೆಂಗ ಅನಿಸ್ತು ವಿಡಿಯೋ, ಚೆನ್ನಾಗಿತ್ತ ಅಥವಾ ಏನಪ್ಪಾ ರೆಡಿ ಮಾಡೋದೆಲ್ಲ ಹೆಂಗೈತೆ ಅಂತ ಅಷ್ಟ್ ಮಾಡಿ ಹೇಳ್ತೀನಿ. ಬಿಡೋಣ, ಅವ್ರ ಮೆಕ್ಯಾನಿಕ್ ಅವರು ಏನೋ ಮಾಡ್ಕಂತಾರೆ. ಹಾಕು ನೋಡು, ಹಾಕ್ಬೇಡ ಅಂದ್ರೆ ಇವಾಗ ಇವಾಗ ಹಾಕು ಅಂತವ್ರೆ.
ಯಾಕಂದ್ರೆ
ಹಾಕು, ಏನ್ ಕತೆ ಇದು? ಮಾಡಿದ್ರಾ ರಿಪೇರಿ?
ಇಲ್ಲ
ಏನಾಗಿತ್ತು, ಏನ್ ಮಾಡಿದ್ರಿ ಹೇಳ್ರಿ.
ಇದು ಲೈಟ್ ಬರ್ತಿರ್ಲಿಲ್ಲ, ಫಾಗ್ ಲ್ಯಾಂಪ್ ನೋಡಿ ಹೊಸ್ದಾಗಿ ಇನ್ಸ್ಟಾಲ್ ಮಾಡಿದೀನಿ ನೋಡಿ.
ಹಾ ಹಾ
ಇದು ಫಾಗ್ ಬರುತ್ತೆ, ಇದು ವೈಟ್ ಬರುತ್ತೆ. ಇದು ಮಳೆ ಬೀಳ್ತಾ ಇದ್ರೆ, ಫಾಗ್ ಬೀಳ್ತಾ ಇದ್ರೆ ಇದು ಚೆನ್ನಾಗಿ ಕಾಣುತ್ತೆ.
ಹಾ.
ಇದು ನಾರ್ಮಲ್ ಬ್ಲಾಕ್ ಕತ್ಲೆಲ್ಲಿ ಹೋಗ್ತಾ ಇದ್ರೆ ಇದು ಚೆನ್ನಾಗಿ ಕಾಣುತ್ತೆ.
ಓಹೋ ಹೋ ಹೋ, ಹಿಂಗೆ ಕತೆ ಇದು.
ಕತೆ ಎಲ್ಲ ಕಾದಂಬರಿ.
ಹೊಸಾದ ಲೈಟು ಎರಡೂನು?
ಎರಡು ಹೊಸದಲ್ಲಿ ಎರಡು ಎರಡು ಬ್ರೋ.
ಎರಡಲ್ಲಿ ಹೊಸಾದ್ ಒಂದೇ ಅಲ್ವಾ? ಎರಡೂನುನಾ?
ನೋಡು ಬ್ರೋ, ಇಲ್ಲಿ ಹಳೇದ್ ಕೊಡ್ರಪ್ಪ. ನೋಡು ಬ್ರೋ,
ಅದ್ರಲ್ಲಿ ಒಂದ್ ಲೈಟ್ ಚೆನ್ನಾಗಿತ್ತೇನೋ
ನೋಡು ಬ್ರೋ, ಅವ್ರಿಗೆ ಕೊಟ್ಟು ಕಳಿಸ್ತೀನಿ ಕಸ್ಟಮರ್ಗೆ.
ಹಂಗೆ.
ಹಿಂಗ್ ಬೇಕಾದ್ರೆ ಇಕ್ಕೋದು, ಹಿಂಗ್ ಬೇಕಾದ್ರೆ ಇಕ್ಕೋಬೋದು, ಹಿಂಗ್ ಬೇಕಾದ್ರೆ ಇಕ್ಕೋಬೋದು.
ಹಾ, ಒಳ್ಳೆ ಮನ್ಸು ಹಂಗಾರೆ ನೀವು. ವೈರಿಂಗ್ ಎಲ್ಲ ಕರೆಕ್ಟಾಗಿ ಮಾಡ್ಬಿಡ್ರಿ ಅಲ್ಲಿ
ಸಾಮಾನ್ಗೆ ಮಾಡ್ತಾ ಇದ್ದೀನಿ ಬ್ರೋ ಇನ್ನು.
ಎಲ್ಲ. ಒಂಚೂರು ತಿರ್ಗಾ ಕಸ್ಟಮರ್ ಬರಬಾರ್ದು ಈ ಕಡೆಗೆ, ಹಣ ಈ ಥರ ಪ್ರಾಬ್ಲಮ್ ಆಗೈತೆ ಅಂತ.
ಐಸಾಕ್ಯಾ
ಹಾ, ಹಂಗೆ.
ನೋಡಿ, ನಿನ್ ಬಾಡಿಲ್ಲ ಹತ್ತೀನಿ.
ಹೂ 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 ಹೂ, ಇದೇನು ಚಿಣಿಮಿಣಿ?
ಜಿಂಗಾಲಲ್ಲ, ಲೈಫ್ is ಜಿಂಗಾಲಲ್ಲ.
ಇಷ್ಟೇ ಇವತ್ತಿನ ಬ್ಲಾಗು. ಏನು ಹೇಳ್ಬೇಕು, ಏನು ಹೇಳ್ತೀರಾ ನೀವು ಲಾಸ್ಟಲ್ಲಿ? ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು?
ಸದ್ಯಕ್ಕೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಹೀಗೆ.
ಹಾಂ, ಸಪರ್ಕರೈಸ್ ಮಾಡಿ.
ಸಪರ್ಕರೈಸ್ ಅಲ್ಲ, ಸಬ್ಸ್ಕ್ರೈಬ್.
ಸಕರ್ ಪರೈಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.